Welcome to Plantation Info. ಇವಾಗ ನೀವು ನೋಡ್ತಾ ಇರೋ ಮೆಣಸಿನ ಬಳ್ಳಿ ಬಂದು Panniyur 1 ಮೆಣಸಿನ ಬಳ್ಳಿಯಾಗಿದೆ. ಇದು ಮೊದಲ ಹೈಬ್ರಿಡ್ ವೆರೈಟಿ ಆಗಿದೆ. ಈ ವೆರೈಟಿಯನ್ನು ಸೌತ್ ಕೇರಳದ ಪಾಪ್ಯುಲರ್ ವೆರೈಟಿಯಾದ ಚೆರಿಯ ಕಣಿಯಕಾಡನ್ ಮತ್ತು ನಾರ್ತ್ ಪಾಪ್ಯುಲರ್ ವೆರೈಟಿಯಾದ ಉದಿರನ್ಕೋಟ ವೆರೈಟಿಯಿಂದ ಈ ತಳಿಯನ್ನು ತಯಾರುಗೊಳಿಸಲಾಗಿದೆ. ಈ ತಳಿಗೆ ನೆರಳಿನ ಅವಶ್ಯಕತೆ ಕಡಿಮೆ ಇರುವುದರಿಂದ ನೀವು ಕಡಿಮೆ ನೆರಳು ಇರುವ ಪ್ರದೇಶದಲ್ಲೂ ಕೂಡ ಚೆನ್ನಾಗಿ ಬೆಳೆಯಬಹುದು. ಮಲೆನಾಡಿನ ಭಾಗದಲ್ಲಿ ಅಂದರೆ ಕಾಫಿ ತೋಟಗಳಲ್ಲಿ ಹೆಚ್ಚಾಗಿ ಈ ತಳಿಯನ್ನು ಬೆಳೆಯುತ್ತಾರೆ. ರೋಬಸ್ಟಾ ಕಾಫಿ ಬೆಳೆಯುವ ಪ್ರದೇಶಗಳಲ್ಲಿ ಈ ಮೆಣಸಿನ ತಳಿಯು ಬೆಳೆಯುವುದು ತುಂಬ ಸೂಕ್ತವಾಗಿದೆ. ಯಾಕೆಂದರೆ ರೋಬಸ್ಟಾಕ್ಕೆ ನೆರಳಿನ ಅವಶ್ಯಕತೆ ಕಡಿಮೆ ಇರುತ್ತದೆ. ಹಾಗೆ ಈ ಮೆಣಸಿನ ಬಳ್ಳಿಗೆ ಕೂಡ ನೆರಳಿನ ಅವಶ್ಯಕತೆ ಕಡಿಮೆ ಇರುವುದರಿಂದ ಮಿಶ್ರ ತಳಿಯಾಗಿ ರೋಬಸ್ಟಾಗಳ ಮಧ್ಯೆ ಇದನ್ನು ಬೆಳೆಸಬಹುದು. ಈ ತಳಿಯು 30 ವರ್ಷಗಳ ಕಾಲ ಉತ್ತಮ ಇಳುವರಿಯನ್ನು ನೀಡುತ್ತದೆ. ಕ್ರಮೇಣ ಇಳುವರಿ ಕಡಿಮೆ ಆಗುತ್ತದೆ. Panniyur 1 ತಳಿಯು ಒಂದು ವರ್ಷದಲ್ಲಿ ಬಂಪರ್ ಇಳುವರಿ ಹಾಗೆ ಇನ್ನೊಂದು ವರ್ಷದಲ್ಲಿ ಸಾಧಾರಣ ಇಳುವರಿಯನ್ನು ನೀಡುತ್ತದೆ. ಇದಕ್ಕೆ ವರ್ಷವಿಡೀ ನೀರಿನ ಅವಶ್ಯಕತೆ ಇರುತ್ತದೆ. ನೀವು ಕೂಡ ಕಾಳು ಮೆಣಸನ್ನು ಬೆಳೆದು ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ಸಮುದ್ರ ಮಟ್ಟದಿಂದ 3000 ಅಡಿ ಎತ್ತರದವರೆಗೆ ಈ ಮೆಣಸಿನ ಬಳ್ಳಿಯು ತುಂಬ ಚೆನ್ನಾಗಿ ಬೆಳೆಯುತ್ತದೆ. ನೀವು ಕೂಡ ಬೆಳೆದು ಹೆಚ್ಚಿನ ಇಳುವರಿ ಪಡೆಯಿರಿ. Thank you.